ಹೊಸ್ತಿಲ ಹುಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಇವತ್ತ ನೀವು ಎಲ್ಲರೂ ಒಕ್ಕಲಿಗರ ಮಕ್ಕಳದಿರಿ, ಹೌದಾ? ನಾವೆಲ್ಲ ನೋಡಿದೀವಿ, ಈ ಭಾಗದಾನ ಒಕ್ಕಲ್ತನ ಮಾಡೋದು ಬಹಳ ದೊಡ್ಡ ಪ್ರಯಾಸದ ಕೆಲಸ. ಮಳೆ ಆಧಾರಿತ ಒಕ್ಕಲ್ತನ ನಮ್ದು. ಎಲ್ಲರೂ ಸುಮ್ಮನೆ ಬೋರ್ವೆಲ್ಗೆ ಬಾಯಿಗೆ ಒಂದಿಷ್ಟು ನೀರು ಸಿಕ್ಕರು ಸಿಕ್ಕು, ಸಿಗ್ಲಿಕ್ಕಿಲ್ಲ. ನಿಮ್ಮೂರಾಗ ಇದ್ದದ್ರಾಗ ಇಟ್ಟು ಬೇಷ ಕಾಣತ್ತ ಇಲ್ಲ. ದಾರ್ಯಾನ ಊರುಗಳು ನೋಡ್ಕೊಂತ ಬಂದೆ ನಾನು. ನೀರ ಭೂಮಿ ಒಳಗಿಂದ ತೀರ್ಕೊಂತ ಹೊಂಟೈತೆ. ಇನ್ನೊಂದು ಹತ್ತು ವರ್ಷದಾಗ ಈಗೇನ್ ನೀವು ಹಾಕ್ತಿರಲ್ಲ ಎಂಟ್ನೂರು ಫೂಟು, ಆರ್ನೂರು ಫೂಟು, ಎರಡು ಸಾವಿರ ಫೂಟ್ ಹಾಕಿದ್ರು ನೀರ್ ಸಿಗುದಿಲ್ಲ ಇನ್ನೊಂದ ಹತ್ತು ವರ್ಷಕ್ಕ. ಯಾಕಂದ್ರೆ ಭೂಮಿ ಒಳಗಿನ ನೀರ ತೀರುದೈತಿ. ಎಲ್ಲರೂ ನೀರ್ ತಕ್ಕೊಳ್ಳೋರಾಗಿ ತುಂಬೋರು ಯಾರದು? ಯಾರು ತುಂಬಬೇಕಂದ್ರೆ ಎಲ್ಲಿ ಮಳೆ ಚಲೋ ಆಕೈತಿ ಅಲ್ಲಿ ಜನ ತುಂಬಬೇಕು. ಬಾವಿಗಳನ್ನ ಬೋರ್ಗಳನ್ನ ತುಂಬು ವ್ಯವಸ್ಥೆ ಮಾಡ್ಕೋಬೇಕು. ಭೂಮಿಯೊಳಗ ಸಾವಿರ ಫೂಟ್ ಕೆಳಗ್ ಹೋಗೈತಿ ನೀರ. ನಲವತ್ತು ವರ್ಷದಿಂದ ಐವತ್ತು ವರ್ಷದ ಹಿಂದ ಇದೇ ಊರಾಗ ಹಳದಾಗ ಹಿಂಗೊಂದ್ ಜರಾನ ವರ್ತಿ ತೆಗದ್ರ ಬ್ಯಾಸ್ಗ್ಯಾಗ ನೀರ ಬೊಗಸಿಲೆ ತುಂಬಾಕ್ ಬರ್ತಿತ್ತು. ಆ ಸ್ಥಿತಿ ಇತ್ತು. ನಲವತ್ ನಲವತ್ತೈದು ಐವತ್ತು ವರ್ಷದಾಗ ಎಂಥ ದೊಡ್ಡ ಸಾಧನೆ ಮಾಡಿದೀವಿ ನಾವು ನೀವು ಕೂಡಿ ಅಂದ್ರ ನೀರ ತೀರಿಸ್ಬಿಟ್ಟಿವಿ. ಆ ನೀರನ್ನ ಭೂಮಿಯೊಳಗ ಕೆಳಗೆ ತಗೊಂಡು ಹೋಗುವಂತ ಗಿಡಗಳಂತೇನಿದ್ವು ಅಲ್ಲ, ಅವುಗಳನ್ನು ತೀರಿಸ್ಬಿಟ್ಟಿವಿ. ಮನುಷ್ಯ ತಿನ್ನಾಕ ಏನೇನ್ ಬೇಕು ನೋಡ್ರಿ. ಮನುಷ್ಯ ಬರೇ ಜೋಳ ಗೋಧಿ ಸಜ್ಜಿ ನುಚ್ಚ ಉಂಡಿರ್ತಾನ ಅಂತ ಮಂದಿ ತಿಳ್ಕೊಂಡಾರ, ಬೇಡ ಅನ್ಯ ಪ್ರಾಣಿಗಳು ತಿಳ್ಕೊಂಡಾವ. ಆದ್ರ ಮನುಷ್ಯ ಅಷ್ಟರ ಮ್ಯಾಗ ಬದುಕಾವಲ್ಲ.
ನೀರು ಮುಗಿಸಿದ. ನೀರು ಮುಗಿಸಿ ಗಿಡನೂ ಮುಗಿಸಿದ. ಹೊಲಗಳ ಗಿಡಗಳು ಸಹಿತ ಈಗ ಬಹಳ ಅಪರೂಪಕ್ಕೆ ಕಾಣ್ತಾವ. ಮೊದಲ ಬದುವಿನಾಗ ಗಿಡಗಳು ಕಂಡಾಪಟ್ಟಿ ಗಿಡಗಳು ಇರ್ತಿದ್ವು. ಬೇರ ಒಂದೊಂದು ಗಿಡದ ಬೇರ ಸಿಕ್ಕಾಪಟ್ಟೆ ಕೆಳಗೆ ಹೋಗ್ತಿದ್ವು. ಯಾವಾಗಾರ ಮಳೆ ಬಿದ್ರು ಸಹಿತ ಆ ಗಿಡದ ಬೇರ್ ಹಿಡ್ಕೊಂಡು ನೀರ್ ಕೆಳಗೆ ಹೋಗಿ ಭೂಮ್ಯಾಗ ತುಂಬುತ್ತಿತ್ತು. ಈಗ ಮಳೆ ಬಿದ್ದ ಕೂಡಲೇ ನೀರು ಓಡಕ್ ಶುರು ಮಾಡ್ಬೇಕು. ಯಾಕಂದ್ರ ಆ ನೀರ್ ಅಡ್ಡಗಟ್ಟವ್ರು ಯಾರು ಇಲ್ಲ, ಬಾ ಅಂತ ಭೂಮಿಯೊಳಗ್ ಕರ್ಕೊಂಡು ಹೋಗೋರು ಯಾರು ಇಲ್ಲ, ಯಾರು ಇಲ್ಲ ಕರ್ಕೊಂಡು ಹೋಗೋರು. ನಮನ್ ನೋಡಿ ಏನ್ ಮಳಿ ಕೆಳಗ್ ಬರುದಿಲ್ಲ, ಇದೊಂದ್ ತಲೆಗೆ ಇಟ್ಕೋರಿ ನೀವು. ಮೊದಲ ಒಂದ್ ಕಾಲಕ್ ಬರ್ತಿತ್ತಂತೆ, ಇವ್ರವ್ರು ಬಹಳ ಅನುಕೂಲ ಅದಾರಪ್ಪ, ಹೋಗಿ ಇಲ್ಲಿಟ್ಟು ಬೀಳ್ಬೇಕು, ಇವ್ರಿಗೆಲ್ಲ ನೀರ್ ಆಗ್ಲಿ ಅಂತಿತ್ತಂತ. ಈಗ ಮನುಷ್ಯರ್ ನೋಡೋಣ ಮುಂದಕ್ಕೆ ಹೋಗ್ತೈತಂತ ಅದೊಂದು. ಯಾಕಂದ್ರ ಯಾರಿಗೆ ಈ ಜಗತ್ತಿನ ಜೀವ ಜಂತುಗಳ ಕಾಳಜಿ ಇಲ್ಲೋ ಅಂಥವ್ರ ಬಗ್ಗೆ ಸಹಾನುಭೂತಿಯನ್ನು ಇಟ್ಕೋಬೇಕು ಅಂತ ಮಳೆಗೂ ಸಹಿತ ಅನ್ಸೋದು. ಇವ ಅವನ್ನು ಮುಗಿಸಿದ ಗಿಡಗಳನ್ನ, ಅವ್ರ ತಪ್ಪಲ ಕಪ್ಪಲ ಸುರಿಸ್ತಿದ್ದು, ಇಟ್ಟು ಗೊಬ್ಬರ ಹಾಕಿತ್ತು, ಆಗ ಮಣ್ಣು ನೀರು ಹಿಡಿದಿಡ್ತಿತ್ತು, ಬೇರುಗಳು ಕೆಳಗ್ ಕರ್ಕೊಂಡು ಹೋಗ್ತಿದ್ದು, ಮುಗಿಸಿದ. ಎಷ್ಟರ ಮ್ಯಾಗ ಕೆಲಸ ಬಗೆಹರಿತಂದ್ರೆ ಇನ್ನು ಇಲ್ಲ. ಈ ಭೂಮಿ ತಾಯಿ ತತ್ತರಿಸಿ ಹೋಗ್ಯಾಳ, ಭೂದೇವಿ ತತ್ತರಿಸಿ ಹೋಗ್ಯಾಳ. ಆಕಿನ ಕೂಗು ಆಕಿನ ಚೀರಾಟ ನಮ್ಗೆ ಯಾರಿಗೂ ಕೇಳಿಸಲ್ದು. ಆ ಭೂಮಿ ತಾಯಿ ಅಂತಾಳ, ನಾ ಹೆಂಗ ಸಹನೆ ಮಾಡ್ಕೊಳ್ರಿ ಅಂತಾಳ. ನನ್ನ ಮೇವ್ಯಾಗ ಎಸಿಡ್ ಹಾಕಾಕತ್ಯಾರ ಈ ಜನ, ನನ್ನ ಮೈಮ್ಯಾಗ ತೇಜಾಬ್ ಹಾಕಾಕತ್ಯಾರ ಈ ಮಂದಿ, ನನ್ನ ಮೈಯಾಗ ವಿಷ ಹಾಕಾಕತ್ಯಾರ ಈ ಮಂದಿ. ಯಾರಿಗೆ ನಾ ಅಮೃತದಂತ ಬೆಳೆ ಉಣಿಸಿ ಕೊಟ್ಟೆ, ಬೆಳೆ ಬೆಳೆದು ಕೊಟ್ಟೆ, ಈ ಬೆಳೆ ಉಂಡಂತ ಮನುಷ್ಯರು ನನಗ ವಿಷ ಹಾಕಾಕತ್ಯಾರ, ನನ್ನ ಮಕ್ಕಳನ್ನ ಕೊಲ್ಲಕತ್ಯಾರ, ನನ್ನ ಮುಖದ ಮ್ಯಾಗ ನನ್ನ ಮೈ ಮ್ಯಾಗ ಎಲ್ಲ ಪ್ಲಾಸ್ಟಿಕ್ ಒಗ್ಯಾಕತ್ಯಾರ. ನಾ ಹೆಂಗಾರ ಬದುಕ್ಲಿನ್ನ, ನಾ ಹೆಂಗಾರ ಬೆಳೆ ಬೆಳೆದು ಕೊಡ್ಲಿ ಇವ್ರಿಗಿನ್ನ.
ನನ್ನ ಮೈ ತುಂಬ ವಿಷ ಒಳಗ ತುಂಬಾಕತ್ತೈತಿ. ಮಳಿ ಬಿತ್ರ ಮಳಿ ನೀರಿನ ಗೂಡು ವಿಷನ ಹರಿಯಕ್ ಶುರು ಮಾಡ್ತೈತಿ. ಬಾಯಾಗೂ ಅದ ಬರ್ತೈತಿ, ಬೋರ್ವೆಲ್ದಾಗೂ ಅದ ಬರ್ತೈತಿ. ಭೂಮಿ ತಾಯಿ ಅನ್ನಕತ್ತಾಳ, ನಮ್ಗೆ ಯಾರಿಗಿ ಕಿವಿ ಇಲ್ಲ ಕೇಳಾಕ. ನಾ ಬದುಕಲಿ ಹಂಗ ತತ್ತರಿಸಿ ಹೋಗಿ ನಾನು ಅಶಕ್ತಾಗಿ ನಾನು ನಾ ಮೊದಲ ಸಹಜವಾಗಿ ನನ್ನ ಮಗ ರೈತ ಹಿಂಗ್ ಬಿತ್ತು ಆದ್ರ ನಾ ಹಿಂಗ್ ಕೊಟ್ಟು ಬಿಡ್ತಿದ್ದೆ. ಈಗ ನನ್ನ ಹತ್ರ ತ್ರಾಣ ಉಳಿದಿಲ್ಲ. ನಾ ಎಕರೆಗೆ ಇಪ್ಪತ್ತು ಚೀಲ ಹತ್ತು ಚೀಲ ಬೆಳೆದು ಕೊಡೋ ಸಾಮರ್ಥ್ಯ ನನ್ನೊಳಗಿತ್ತು. ಈಗ ನಾ ಎಕರೆಗೆ ಐದು ಚೀಲ ಸಹಿತ ಬೆಳೆದು ಕೊಡಾಕ ನನಗೆ ಆಗೋಲ್ದು. ನನಗ ಆಗೋಲ್ದ ಅಂತ ತಿಳ್ಕೊಂಡು ಇವ ಏನೇನ ಹಾಕಾಕತ್ತ ನನಗ. ನನಗ ಆಗೋಲ್ದ ಅಂತ ತಿಳ್ಕೊಂಡು ಇವ ಏನೇನ ಹಾಕಾಕತ್ತಾನ ಟಾನಿಕ್ ಅಂತ. ಐ ಸಿ ಯುದಾಗಿದ್ದ ಪೇಷಂಟ್ಗಳು ಎದ್ದು ಕುಂದರ್ಲಿ ಅಂತ ಶಲೈನ್ ಹಚ್ತಾರಲ್ಲ, ಹಂಗ ನನಗಿವ ಗೊಬ್ಬರದು ಶಲೈನ್ ಹಚ್ಚಕತ್ತಾನ. ನಾ ಹೆಂಗ ಬದುಕಲಿ ಅಂತ ಭೂದೇವಿ ಚಟಪಟ ಚಟಪಟ ಒದ್ದಾಡಕತ್ತಾಳ. ಭೂದೇವಿ ಅಂತಾಳ, ನಾ ಅನ್ನೋದು ಖರೇನೋ ಸುಳ್ಳು ಅಂತ ನೀವು ತಿಳ್ಕೊಬೇಕಾಗಿತ್ತು ಅಂದ್ರ ಒಂದು ಮುಟ್ಟಿಗೆ ಅಷ್ಟು ಯೂರಿಯಾ ಗೊಬ್ಬರ ತಗೋರಿ, ತಿಂದು ತೋರಿಸ್ರಿ. ಯಾರು ಬೇಕಾದವ್ರ ರೈತರು ಮುಟ್ಟಿಗೆ ಬೇಡ, ಒಂದು ಚಮಚ ಯೂರಿಯಾ ಗೊಬ್ಬರ ತಿಂದು ತೋರಿಸ್ರಿ, ಒಂದು ಮುಟ್ಟಿಗೆ ಡಿ ಎ ಪಿ ತಿಂದು ತೋರಿಸ್ರಿ, ಒಳಗಿನ ಎಲ್ಲ ಸುಲ್ಕೊಂತ ಹೊಕ್ಕವು. ಯಾವ ಬಾಯಾಗ ಹಾಕೊಂಡಿರಲ್ಲ ಬಾಯೆಲ್ಲ ಸುಲಿದ್ ಹೊಕ್ಕೈತಿ, ಅನ್ನನಾಳೆಲ್ಲ ಸುಲಿದ್ ಹೊಕ್ಕೈತಿ, ಹೊಟ್ಯಾಗಿದ್ದದ್ದನ್ನೆಲ್ಲ ಹೊರಕಡೆಗೆ ಮಾಡಕ್ ಹಚ್ತೈತಿ. ಇಂಥ ವಿಷ ನನಗ್ ವರ್ಷ ಹಾಕ್ತಾರೆ ಇವ್ರು, ಎರಡೆರಡು ಸರಿ ಹಾಕ್ತಾರೆ ಇವ್ರು. ಇವ ಎಪ್ಪತ್ ಕಿಲೋದ ಮನುಷ್ಯ ಒಂದ್ ಚಮಚ ಗೊಬ್ಬರ ತಿನ್ನಕ್ ಆಗುದಿಲ್ಲ. ನನ್ನ ಭೂಮಿಯೊಳಗೆ ನನ್ನ ಮಕ್ಕಳು ಸಣ್ಣ ಸಣ್ಣ ಕಣ್ಣಿಗೆ ಕಾಣ್ಲಾರ್ದಂತ ಜೀವಾಣುಗಳು ಅವನ್ನೆಲ್ಲ ಕೊಂದು ಬಿಟ್ಟಿವ. ನಾ ಎಲ್ಲಿದ್ ಬೆಳೀಲಿ, ಏನ್ ಕೊಡ್ಲಿ ಇವ್ರಿಗೆ ಅಂತ ಭೂಮಿ ತಾಯಿ ತತ್ತರಿಸಾಳ, ಒದ್ದಾಡಕ್ ಹತ್ತಾಳ. ಅವಳ ಕೂಗು, ಅವಳ ಚೀರಾಟ ನಮ್ಗೆ ಯಾರಿಗೂ ಕೇಳೋಲ್ದು, ಒಬ್ಬರಿಗೆ ಒಕ್ಕಲಿಗರ ಮಕ್ಕಳಿಗೆ. ಬೆಳೆಯಲ್ದಂತಾನ ಮತ್ ಮುಂದಿನ ವರ್ಷ ಹೋದ್ ಮತ್ತೊಂದು ಕ್ವಿಂಟಲ್ ಹೆಚ್ಚಿಗೆ ಹಾಕ್ತಾನ. ಅಂದ್ರ ಮೊದಲು ಹಾಕಿದ ವಿಷಾನ ಆಕಿಗೆ ಪಚನ ಮಾಡ್ಕೊಳ್ಳೋದು ಆಗೋಲ್ದು. ಇನ್ನು ಆಕಿನ್ನ ಇನ್ನಷ್ಟು ಪ್ರಕೃತಿ ಸುಧಾರಣೆ ಮಾಡ್ತೀನಂತಾನೆ, ಇನ್ನಷ್ಟು ಇದು ಹಾಕ್ತಾನ. ಪರಿಣಾಮ ಎಲ್ಲಿಗೆ ಬಂದ್ ನಿಂತು ಗೊತ್ತಾಯ್ತೇನು?